ಸರ್ಕಾರಿ ಬಸ್ಸೊಂದು ಚಾಲಕನ ನಿಯಂತ್ರಣ ತಪ್ಪಿ ಉರುಳಿ ಬಿದ್ದಿರುವ ಘಟನೆ ಮಡಿಕೇರಿ ಬಳಿಯ ದೇವಸ್ತೂರಿನಲ್ಲಿ ಶುಕ್ರವಾರ ಸಂಜೆ ನಡೆದಿದೆ. ಸಂತೆ ದಿನವಾಗಿದ್ದರಿಂದ ಬಸ್ಸಿನಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಿತ್ತಾದರೂ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಲಿಲ್ಲ. ಚಾಲಕನ ನಿರ್ಲಕ್ಷ್ಯವೇ ಅಪಘಾತಕ್ಕೆ ಕಾರಣ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಸರ್, ಇದು ದೇವಸ್ಥಾನದಿಂದ ನಾಲ್ಕೂವರೆಗೆ ದೇವಸ್ಥು ಮಡಿಕೇರಿ they Betageri ಮಾ ದೇವಸ್ಥಾನ ಮಾಂದಪಟ್ಟಿಗೆ ಬಸ್ ಬರ್ತಾಯಿತ್ತು. ಕೆ ಎಸ್ ಆರ್ ಸಿ ಯಾವಾಗಲೂ ಬರ್ತದೆ. ಬೆಳಿಗ್ಗೆ ಏಳುವರೆಯಿಂದ ಎಂಟು ಗಂಟೆಗೆ ಬರ್ತದೆ, ಸಾಯಂಕಾಲ ನಾಲ್ಕೂವರೆ ಹೊರಟು ಐದು ಗಂಟೆಗೆ ಅಲ್ಲಿ ಬರ್ತದೆ. ಇವತ್ತು ಬರ್ತಿರ್ಬೇಕಾದ್ರೆ ನಾವು ನೋಡಲಿಲ್ಲ, ನಾವು ನೋಡಿದವ್ರು ಹೇಳ್ತಾ ಇದ್ದಾರೆ. ಅವರು ಕೆರೆಮೊಟ್ಟೆಯಿಂದ ಕೆಳಗೆ ಹೋಗುವಾಗ ದೊಡ್ಡ ಡೌನ್ ಇದೆ ದೇವಸ್ಥಾನವರೆಗೆ, ಆ ಡೌನಲ್ಲಿ ಹೋಗೋಕೆ ಓವರ್ ಸ್ಪೀಡ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಬಸ್ ನೋಡಿದವ್ರು ಹೇಳ್ತಾ ಇದ್ದಾರೆ ಓವರ್ ಸ್ಪೀಡಲ್ಲಿ ಇತ್ತು ಬಸ್ ಅಂತ ಹೇಳಿದ್ರೆ ಆ ನಾವು ನೋಡೋಕೆ ಗೊತ್ತಾಗ್ತದೆ. ಯಾಕೆಂತ ಹೇಳಿದ್ರೆ ಆ ಟರ್ನಲ್ಲಿ ಆ ಥರ ಹೋಗಿ ಬಿದ್ದಿದೆ ಬಸ್. ಇವತ್ತು ಶುಕ್ರವಾರ ಆಗಿದ್ದಕ್ಕಿಂತ ಆಗಿದ್ದಕ್ಕೆ ಎಲ್ಲರೂ ತುಂಬ ಜನ ಜನಗಳು ಎಲ್ಲ ಬರ್ತಿರ್ತಾರೆ, ಊರಿಂದ ಬಂದಿರ್ತಾರೆ. ಪ್ಲಸ್ ಇದ್ರ ಮಕ್ಕಳೇ ಹೆಚ್ಚಿರೋದು, ಹೆಚ್ಚಿನ ಅಂಶ ಒಂದು ಐವತ್ತರಿಂದ ಅರವತ್ತು ಮಕ್ಕಳು ಇರ್ತಾರೆ. ಅಂದರೆ ತುಂಬ ಮಕ್ಕಳಿಗೆ ಇಂಜುರಿ ಆಗಿದೆ. ಈ ಬಸ್ ಅಂದರೆ ಓವರ್ ಸ್ಪೀಡೇ, ಯಾಕೆಂದರೆ ಅಲ್ಲಿ ನೋಡೋ ಗೊತ್ತಾಗ್ತದೆ. ಆ ಟರ್ನ್ ಒಂದು ದೊಡ್ಡ ಮರ ತಡೆದಿದೆ, ಒಂದು ಪಾಣತಲೆ ಮೊಟ್ಟೆ ಅಂತ ಇದೆ, ಅಲ್ಲಿ ಹೋಗಿ ಬಿದ್ದಿದೆ ಬಸ್. ಇವಾಗ ಎಲ್ಲರನ್ನೂ ಇಂಜುರಿ ಆಗಿರೋದನ್ನ ಕರ್ಕೊಂಡ್ಬಂದು ಎಲ್ಲ ಹಾಸ್ಪಿಟ್ಲಿಗೆ ಸೇರಿಸಿದ್ವಿ. ಬಸ್ಸಲ್ಲಿ ಇವತ್ತು ಲೆಕ್ಕ ಹಾಕಿದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಜನ ಇರ್ತಾರೆ. ಶುಕ್ರವಾರ ಆದ ದಿನ ತುಂಬ ಜನ ಇರ್ತಾರೆ. ಎಷ್ಟು ಜನಕ್ಕೆ ಇಂಜುರಿ ಆಗಿದೆ ಅಂತ ನಮಗೂ ಇನ್ನೂ ಗೊತ್ತಾಗಿಲ್ಲ. ಯಾಕೆಂದರೆ ನಮ್ಮ ನಮ್ಮ ಮಕ್ಕಳನ್ನ ಕರ್ಕೊಂಡು ಬೇಗ ಬಂದಿದ್ವಿ ನಾವು. ನಾವು ಬರಬೇಕಾದ್ರೆ ಇನ್ನೂ ಈಗ ಬಸ್ ಬಿದ್ದು ಹೆಚ್ಚಿನ ಅಂಶ ಒಂದು ಮುಕ್ಕಾಲು ಗಂಟೆ ಆಗಿದೆ. ಯಾವ ಅಧಿಕಾರಿಗಳು ಬಂದಿಲ್ಲ ಅಲ್ಲಿಗೆ, ಅವ್ರು ಬಸ್ ಅವ್ರು ಬಂದಿಲ್ಲ ಅಥವಾ ಬೇರೆ ಯಾರು ಬಂದಿಲ್ಲ. ಇವಾಗ ನಾವು ಬರಬೇಕಾದ್ರೆ ಒಬ್ರು ಪೊಲೀಸ್ ಅವರೆಲ್ಲ ಹೋಗ್ತಾ ಇದ್ರು ಮುತ್ತೋ ಟೆಂಪಲ್ ಹತ್ರ ಒಂದು ಅರ್ಧ ಮುಕ್ಕಾಲು ಗಂಟೆ ಆದ್ಮೇಲೆ. ಹೌದು, ಎಲ್ಲ ಹಾಸ್ಪಿಟಲ್ ಕರ್ಕೊಂಡಿದ್ವಿ. ಎಲ್ಲ ಬೇರೆ ಪಾಪ ಜೀಪ್ ಅವರು ಅವರು ಇವರು ಎಲ್ಲ ಕರ್ಕೊಂಡ್ಬಂದು ಬಿಟ್ಟಿದ್ದಾರೆ ಇಲ್ಲಿ ಹಾಸ್ಪಿಟಲ್.
ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ಮಡಿಕೇರಿಯಿಂದ ದೇವಸ್ತೂರಿಗೆ ತೆರಳುತ್ತಿದ್ದ ಸರ್ಕಾರಿ ಬಸ್ ಪಾಣತಲೆಮೊಟ್ಟೆ ಎಂಬಲ್ಲಿ ರಸ್ತೆ ಬದಿಗೆ ಮಗುಚಿ ಬಿದ್ದಿದೆ. ಬಸ್ಸಿನಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಮಂದಿ ಪ್ರಯಾಣಿಕರು ಇದ್ದರು ಎನ್ನಲಾಗಿದೆ. ಈ ಪೈಕಿ ಶಾಲಾ ಮಕ್ಕಳು ಇದ್ದರು. ಚಾಲಕನ ನಿಯಂತ್ರಣ ತಪ್ಪಿದ ಬಸ್ ಉರುಳಿ ಬಿದ್ದ ಹಿನ್ನೆಲೆಯಲ್ಲಿ ನಾಲ್ಕೈದು ಮಂದಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಬಸ್ ಪಲ್ಟಿಯಾದ ಸಂದರ್ಭ ರಸ್ತೆ ಬದಿಯೇ ಇದ್ದ ಮರದ ಬೊಂಡೆಯೊಂದಕ್ಕೆ ತಾಗಿ ನಿಂತಿದ್ದರಿಂದ ಭಾರೀ ಅಪಾಯ ತಪ್ಪಿದೆ. ಒಂದು ವೇಳೆ ಮರದ ಬೊಡ್ಡೆ ಇಲ್ಲದಿದ್ದರೆ ಬಸ್ ಭಾರೀ ಪ್ರಪಾತಕ್ಕೆ ಉರುಳಿ ಬೀಳುವ ಸಾಧ್ಯತೆ ಇತ್ತು ಎಂದು ಸ್ಥಳೀಯರು ಹೇಳಿದ್ದಾರೆ. ಮಡಿಕೇರಿ ಗ್ರಾಮಾಂತರ ಠಾಣಾ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಮುಂದಿನ ಕ್ರಮ ಜರುಗಿಸಿದ್ದಾರೆ.